ಹಾಕಿದ್ದಾರೆ. ಸೊ ಮಂಡಳಿಯವರು ಹಾಕಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಿಗೆ ನಾವು ಕೀ ಉತ್ತರಗಳನ್ನು ಹಾಕಿದ್ದೀವಿ, ಬ್ಲೂ ಪ್ರಿಂಟ್ಗಳನ್ನು ಹಾಕಿದ್ದೀವಿ. ಎಲ್ಲ ವಿಷಯಗಳಲ್ಲಿನೂ ಸಹಿತ ಕೀ ಆನ್ಸರ್ಸ್ಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನಾವುಗಳು ಪೋಸ್ಟನ್ನು ಮಾಡಿದ್ದೀವಿ. ಈಗ ಸೊ ನಿಮ್ಮ ಪರೀಕ್ಷೆಗೆ ತಯಾರಿ ಆಗಲೆಂದು ಸೊ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಎಸ್ ಒಂದಿಷ್ಟು ಅಭ್ಯಾಸ ಪ್ರಶ್ನೆಗಳನ್ನು, ಪ್ರಾಕ್ಟೀಸ್ ಪೇಪರ್ಸ್ಗಳನ್ನು ಹಾಕ್ತಾ ಇದ್ದೀವಿ. ಸೊ ದಯಮಾಡಿ ಈ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ ಅಂತ ಹೇಳ್ತಾ, ಸೊ ದಯಮಾಡಿ ನೀವುಗಳು ಮ್ಯಾಕ್ಸಿಮಮ್ ಆಗಿ ಏನು ಮಾಡಬೇಕಪ್ಪ ಅಂದರೆ ನಿಮ್ಮದೇ ಆಗಿರ್ತಕ್ಕಂಥ ಶಾಲೆಯ ವಾಟ್ಸಪ್ ಆಗಿರ್ಬೋದು ಅಥವಾ ಶಾಲೆಯ ಎಸ್ ಗೆಳೆಯರ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಸೊ ನಮ್ಮ ವಿಡಿಯೋಗಳನ್ನು ನೀವೇನು ಮಾಡಬೇಕಂದ್ರೆ ಶೇರ್ಗಳನ್ನು ಮಾಡಬೇಕು. ಸೊ ಹೇಳ್ತಾ ಶುರು ಮಾಡೋಣ. ಇವತ್ತು ಎಂಟನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಒಂದು ಅಭ್ಯಾಸ ಪ್ರಶ್ನೆ ಪತ್ರಿಕೆಯನ್ನು. ಸೊ ದಯಮಾಡಿ ಇವುಗಳನ್ನು ತಾವುಗಳು ಎಷ್ಟು ಉತ್ತರಗಳನ್ನು ಕೊಟ್ಟಿದ್ದೀರಿ ಅನ್ನೋದನ್ನು ಸಹಿತ ತಾವುಗಳು ಸಹಿತ ಕಮೆಂಟ್ನಲ್ಲಿಯೂ ಕೂಡ ಸೂಚಿಸ್ಬೋದು. ಹಾಗಾದರೆ ಈ ಪ್ರಶ್ನೆ ಪತ್ರಿಕೆಯ ಮೊದಲ ಪ್ರಶ್ನೆ ಇತ್ತು ಎಸ್ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲನೇದು, ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು? ಎ ಕುಶಾನರು ಇದೆ, ಬಿ ಮೌರ್ಯರಿದೆ, ಸಿ ಕದಂಬರು ಇದೆ, ಡಿ ಗಂಗರು ಇದೆ. ಸೊ ಸರಿಯಾದ ಉತ್ತರ ಇತ್ತು ಎಸ್ ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದಪ್ಪ ಅಂದರೆ ಅದು ಮೌರ್ಯರ ಸಾಮ್ರಾಜ್ಯ ಅಂತ ಹೇಳ್ತೀವಿ. ಆಯ್ಕೆ ಬಿ ಮೌರ್ಯರು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ಮೌರ್ಯರ ರಾಜಧಾನಿ ಯಾವುದು? ಆಯ್ಕೆ ಎ ಪಾಟಲಿಪುತ್ರ, ಆಯ್ಕೆ ಬಿ ತಕ್ಷಶಿಲ, ಆಯ್ಕೆ ಸಿ ಉಜ್ಜಯಿನಿ, ಆಯ್ಕೆ ಡಿ ಕಳಿಂಗ. ಇಲ್ಲಿ ಉತ್ತರ ಮೌರ್ಯರ ರಾಜಧಾನಿ ಏನು ಬರ್ತದಪ್ಪ ಅಂದ್ರೆ ಪಾಟಲಿಪುತ್ರ ಅಂತ ಬರ್ತದ. ಬಟ್ ತಕ್ಷಶಿಲ, ಉಜ್ಜಯಿನಿ, ಕಳಿಂಗ ಇವೆಲ್ಲ ಏನಪ್ಪ ಅಂತಂದರೆ ಮೌರ್ಯರ ಕಾಲದ ಪ್ರಮುಖವಾಗಿರ್ತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥ ನಗರಗಳೇ ಆಗಿದ್ದವು. ಉತ್ತರ ಇತ್ತು ಮೌರ್ಯರ ರಾಜಧಾನಿ ಆಯ್ಕೆ ಎ ಪಾಟಲಿಪುತ್ರ. ಮುಂದಿನ ಪ್ರಶ್ನೆ, ಕೌಟಿಲ್ಯ ಯಾರ ಮಂತ್ರಿಯಾಗಿದ್ದನು ಅಂತ ಪ್ರಶ್ನೆ ಇದೆ. ಆಯ್ಕೆ ಎ ಅಶೋಕ, ಆಯ್ಕೆ ಬಿ ಬಿಂದುಸಾರ, ಆಯ್ಕೆ ಸಿ ಚಂದ್ರಗುಪ್ತ ಮೌರ್ಯ, ಆಯ್ಕೆ ಡಿ ಕನಿಷ್ಕ. ಸರಿಯಾದ ಉತ್ತರ ಬರ್ತದ ಕೌಟಿಲ್ಯ ಆಯ್ಕೆ ಸಿ ಚಂದ್ರಗುಪ್ತ ಮೌರ್ಯನ ಮಂತ್ರಿಯಾಗಿದ್ದ. ಸೊ ಕೌಟಿಲ್ಯನನ್ನ ಎಸ್ ಚಾಣಕ್ಯ ಅಂತಲೂ ಕೂಡ ಕರೀತಾರೆ. ಈತ ಬರೆದಿರ್ತಕ್ಕಂಥ ಪುಸ್ತಕ ಅರ್ಥಶಾಸ್ತ್ರ. ಪ್ರಶ್ನೆ ನಾಲ್ಕು, ಗುಪ್ತ ಶಕೆ ಆರಂಭವಾದ ಕಾಲ ಯಾವುದು? ಆಯ್ಕೆ ಎ ಸಾಮಾನ್ಯ ಶಕ ಮುನ್ನೂರ ಇಪ್ಪತ್ತು, ಆಯ್ಕೆ ಬಿ ಸಾಮಾನ್ಯ ಶಕ ಮುನ್ನೂರ ಹತ್ತು, ಆಯ್ಕೆ ಸಿ ಸಾಮಾನ್ಯ ಶಕ ವರ್ಷ ಮುನ್ನೂರು, ಆಯ್ಕೆ ಡಿ ಸಾಮಾನ್ಯ ಶಕ ವರ್ಷ ಮುನ್ನೂರ ಮೂವತ್ತು. ಸೊ ಗುಪ್ತ ಶಕೆ ಆರಂಭವಾಗಿರ್ತಕ್ಕಂಥದ್ದು ಸಾಮಾನ್ಯ ಶಕ ವರ್ಷ ಮುನ್ನೂರ ಇಪ್ಪತ್ತು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಐದು, ಮಹಾರಾಜಾದಿರಾಜ ಎಂದು ಕರೆಸಿಕೊಂಡ ಗುಪ್ತ ದೊರೆ ಯಾರು? ಎ ಮೊದಲನೇ ಚಂದ್ರಗುಪ್ತ, ಆಯ್ಕೆ ಬಿ ಎರಡನೇ ಚಂದ್ರಗುಪ್ತ, ಆಯ್ಕೆ ಸಿ ಸಮುದ್ರಗುಪ್ತ, ಆಯ್ಕೆ ಡಿ ವಿಕ್ರಮಾದಿತ್ಯ. ಸೊ ಮಹಾರಾಜಾದಿರಾಜ ಅಂತ ತನ್ನನ್ನು ತಾನೇ ಕರೆಸಿಕೊಂಡಿದವ ಆಯ್ಕೆ ಎ ಮೊದಲನೇ ಚಂದ್ರಗುಪ್ತ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಪ್ರಶ್ನೆ ಆರು, ಚರಕ ಸಂಹಿತೆ ಗ್ರಂಥ ಬರೆದವರು ಯಾರು? ಸೊ ಚರಕ ಸಂಹಿತೆ ಅಂತಕ್ಕಂಥ ಗ್ರಂಥವನ್ನು ಬರೆದಿರ್ತಕ್ಕಂಥವ್ರು ಆಯ್ಕೆ ಬಿ ಚರಕ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಶಾತವಾಹನ ಮನೆತನದ ಸ್ಥಾಪಕ ಯಾರು? A Simuka, B Gautamiputra Satakarni, C Yajnasri Satakarni, D Bhutapala. So ಶಾತವಾಹನದ ಮನೆತನದ ಸ್ಥಾಪಕ ಯಾರಾಗಿದ್ರಪ್ಪ ಅಂದ್ರೆ ಆಯ್ಕೆ ಎ ಸಿಮುಖ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಪ್ರಶ್ನೆ ಎಂಟು, ಶಾತವಾಹನ ಕುಲಯಶ ಪ್ರತಿಷ್ಠಾಪನಕರ ಇದು ಯಾವ ಶಾತವಾಹನ ದೊರೆಯ ಬಿರುದು? ನೋಡಿ, ಬಿರುದು ಏನಿದೆಪ್ಪ ಅಂದ್ರೆ ಶಾತವಾಹನ ಕುಲಯಶ ಪ್ರತಿಷ್ಠಾಪನಕರ. ಸೊ ಇದು ಯಾರ ಬಿರುದು ಅಂತ ಕೇಳಿದ್ರು. ಸೊ ವಿದ್ಯಾರ್ಥಿಗಳೇ, ಇದು ಗೌತಮಿ ಪುತ್ರ ಶಾತಕರ್ಣಿಯ ಬಿರುದು ಆಗಿತ್ತು. ಗೌತಮಿ ಪುತ್ರ ಶಾತಕರ್ಣಿ ಶಾತವಾಹನರ ಪ್ರಸಿದ್ಧ ದೊರೆಯಲ್ಲಿ ಒಬ್ಬ ಆಗಿದ್ದ. ಪ್ರಶ್ನೆ ಒಂಬತ್ತು, ಕದಂಬರ ರಾಜಧಾನಿ ಯಾವುದು? A Aihole, B Talagunda, C Hangal, D Banavasi. So ಕದಂಬರ ರಾಜಧಾನಿ ಬನವಾಸಿ ಅಂತ ಕರೀತಾರೆ. ಪ್ರಶ್ನೆ ಹತ್ತು, ಕರ್ನಾಟಕ ಎಂದು ಹೆಸರು ಕೊಟ್ಟ ರಾಜವಂಶ ಯಾವುದು? ಎ ಶಾತವಾಹನರು, ಬಿ ಗಂಗರು, ಸಿ ಕದಂಬರು, ಡಿ ಚಾಲುಕ್ಯರು. ಸೊ ಕರ್ನಾಟಕ ಅಂತ ಹೆಸರು ಕೊಟ್ಟಿರ್ತಕ್ಕಂಥ ರಾಜಮನೆತನ ಅದು ಡಿ ಬಾದಾಮಿ ಚಾಲುಕ್ಯರು ಅಂತ ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಹನ್ನೊಂದು, ಮಹಾಬಲಿಪುರಂ ನಗರವನ್ನು ನಿರ್ಮಿಸಿದ ದೊರೆ ಯಾರು? A Shivaskandavarma, B Mahendravarma, C Narasimhavarma, D Shivavarma. So Mahabalipuram ನಗರವನ್ನು ನಿರ್ಮಿಸಿರ್ತಕ್ಕಂಥವ್ರು ಆಯ್ಕೆ ಸಿ ನರಸಿಂಹವರ್ಮ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಹನ್ನೆರಡು, ನಳಚಂಪು ಕೃತಿ ಬರೆದವರು ಯಾರು? ಆಯ್ಕೆ ಎ ಪಂಪ, ಆಯ್ಕೆ ಬಿ ತ್ರಿವಿಕ್ರಮ, ಆಯ್ಕೆ ಸಿ ಪೊನ್ನ, ಆಯ್ಕೆ ಡಿ ಹಲಾಯುಧ. ಸೊ ನಳಚಂಪು ಅಂತಕ್ಕಂಥ ಕೃತಿಯನ್ನು ಬರೆದಿರ್ತಕ್ಕಂಥವ್ರು ಆಯ್ಕೆ ಬಿ ತ್ರಿವಿಕ್ರಮ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬಂತು. ಚೋಳ ಮನೆತನದ ಮೂಲ ಪುರುಷ ಯಾರು ಕೇಳಿದಾರ? ಕರಿಕಾಲ ಚೋಳ, ವಿಜಯಾಲ ಚೋಳ, ಒಂದನೇ ರಾಜರಾಜ, ಎರಡನೇ ರಾಜರಾಜ. ಸೊ ಚೋಳ ಮನೆತನದ ಮೂಲ ಪುರುಷ ಅದು ಎ ಕರಿಕಾಲ ಚೋಳ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ರಾಮಾನುಜಾಚಾರ್ಯರು ಯಾರ ಆಶ್ರಯದಲ್ಲಿದ್ದರು ಅಂತ ಪ್ರಶ್ನೆ ಇದೆ. ನೃಪಕಾಮ, ಎರೆಯಂಗ, ವಿಷ್ಣುದೇವ, ವಿಷ್ಣುವರ್ಧನ. ಸೊ ರಾಮಾನುಜಾಚಾರ್ಯರು ಚೋಳರ ವಿಷ್ಣುವರ್ಧನ, ಅದನ್ನೇ ಬಿಟ್ಟಿದೇವ ಅಂತಲೂ ಕೂಡ ಕರೀತಾರೆ, ಈತನ ಆಶ್ರಯದಲ್ಲೇ ಇದ್ದನು.
ಸಂವಿಧಾನದ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಜಾರಿಯಾದ ವರ್ಷ ಯಾವುದು? ಒಂಬೈನೂರ ತೊಂಬತ್ತು, ಒಂಬೈನೂರ ತೊಂಬತ್ತೊಂದು, ಒಂಬೈನೂರ ತೊಂಬತ್ತೆರಡು, ಒಂಬೈನೂರ ತೊಂಬತ್ಮೂರು. ಸಂವಿಧಾನದ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಅದು ಒಂಬೈನೂರ ತೊಂಬತ್ಮೂರರಂದು ಜಾರಿ ಆಗಿತ್ತು. ಪ್ರಶ್ನೆ ಹದಿನಾರು, ಗ್ರಾಮ ಪಂಚಾಯಿತಿಯ ಆಡಳಿತದ ಅವಧಿ ಎಷ್ಟು? ಎ ಆರು ತಿಂಗಳು, ಬಿ ಒಂದು ವರ್ಷ, ಸಿ ಮೂರು ವರ್ಷ, ಡಿ ಐದು ವರ್ಷ. ಸೊ ಡಿ ಐದು ವರ್ಷ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದ. ಗ್ರಾಮ ಪಂಚಾಯಿತಿಯ ಆಡಳಿತದ ಅವಧಿ ಅದು ಐದು ವರ್ಷನೇ ಆಗಿರ್ತದ. ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನ ನೀಲಿ ಗ್ರಹ ಅಥವಾ ಜಲಾವೃತ ಗ್ರಹ ಅಂತ ಕರಿತೀವಿ? ಮಂಗಳ, ಗುರು, ಶುಕ್ರ, ಭೂಮಿ. ಸೊ ಭೂಮಿಯನ್ನ ಏನಂತ ಕರೀತಾರಪ್ಪ ಅಂದ್ರೆ ಅದನ್ನ ನೀಲಿ ಗ್ರಹ ಅಥವಾ ಜಲಾವೃತ ಗ್ರಹ ಅಂತ ಕರೀತಾರ. ಪ್ರಶ್ನೆ ಹದಿನೆಂಟು, ಸಾಗರದ ಕಂದರಗಳು ಎಲ್ಲಿ ಕಂಡು ಬರ್ತವೆ? ಖಂಡಾವರಣ ಪ್ರದೇಶದಲ್ಲಿ, ಖಂಡಾವರಣ ಇಳಿಜಾರಿನಲ್ಲಿ, ಆಳಸಾಗರದ ಮೈದಾನದಲ್ಲಿ, ಸಾಗರದ ತಗ್ಗು ಮತ್ತು ಪ್ರಪಾತದಲ್ಲಿ. ಸೊ ಸಾಗರದ ಕಂದರಗಳು ಖಂಡಾವರ ಖಂಡಾವರಣ ಇಳಿಜಾರಿನಲ್ಲಿ ಕಂಡು ಬರ್ತದೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಹತ್ತೊಂಬತ್ತು, ಸಿ ಎಫ್ ಸಿ ಅಂದರೆ ಏನು ಅಂತ ಕೇಳಿದ್ರು. ಆಯ್ಕೆ ಬಿ ಕ್ಲೋರೋಫ್ಲೋರೋಕಾರ್ಬನ್ ಅಂತಕ್ಕಂಥದ್ದು ಸಿ ಎಫ್ ಸಿಯ ವಿಸ್ತೃತ ರೂಪ. ಕಡೆ ಪ್ರಶ್ನೆ, ಶಬ್ದ ಮಾಲಿನ್ಯ ಉಂಟಾಗಲು ನೈಸರ್ಗಿಕ ಮೂಲ ಯಾವುದು? ಕೈಗಾರಿಕೆಗಳ ಶಬ್ದ, ವಿಮಾನಗಳ ಶಬ್ದ, ಗುಡುಗು, ಗಣಿಗಾರಿಕೆ. ಸಿ ಗುಡುಗು ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಇಷ್ಟು ಸಮಾಜ ವಿಜ್ಞಾನದಲ್ಲಿ ಇವತ್ತು ಅಭ್ಯಾಸ ಪತ್ರಿಕೆ ಒಂದರಲ್ಲಿ ಒಂದು ಇಪ್ಪತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಹಾಕಿದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಹಾಕ್ತೀವಿ. ವಿಡಿಯೋ.